Hi friends, welcome to Chaithra vlogs. ಇವತ್ತಿನ ಬ್ಲಾಗ್ ಏನಂತ ಅಂದರೆ, ಹೋದ ವಿಡಿಯೋದಲ್ಲೂ ನೋಡಿದ್ರಿ ನೀವು ಎಷ್ಟು ಕಲೆಕ್ಷನ್ ಇತ್ತು ಅಂತ. ತುಂಬ ಜನ ತೊಗೊಂಡಿದ್ದೀರಾ. ಮತ್ತಷ್ಟು ಕಲೆಕ್ಷನ್ ಇತ್ತು ಫ್ರೆಂಡ್ಸ್, ಒಂದು ಎರಡು ಯಾವ್ದ್ಯಾವ್ದು ಉಳಿದಿದೆ. ಇದು ಪಾರ್ಟ್ 1, ಪಾರ್ಟ್ 2 ಮಾಡ್ತೀನಿ. ಇನ್ನು ಕಮ್ಮಿ ರೇಟು ನೆಕ್ಸ್ಟ್ ವಿಡಿಯೋಗಳಲ್ಲಿ ಬರುತ್ತೆ. ಇದರಲ್ಲಿ ನಿಮಗೆ ಯಾವ್ದು ತೊಗೊಳ್ಳಿ 550 ಅಷ್ಟೇ, ಆರಾಮಾಗಿ ತೊಗೋಬೋದು ಫ್ರೆಂಡ್ಸ್. ಹೊರಗಡೆ ತೊಗೊಳ್ತೀನಿ ಅಂದರೆ ತುಂಬಾ ಕಾಸ್ಟ್ ಬೀಳುತ್ತೆ ಇದು. ಇದು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ. ಇದರಲ್ಲಿ 9 ಕಲರ್ಸ್ ಏನೋ ಬಂದಿತ್ತು, ನಾ ಎರಡೇ ಉಳ್ಕೊಂಡಿರೋದು. ಇದರಲ್ಲಿ ನಾನು ಎರಡೆರಡು ಕಲರ್ ತಂದಿದೆ ಅಂತ. ಎಷ್ಟು ಚೆನ್ನಾಗಿದೆ, ಎಷ್ಟು ಸಾಫ್ಟಾಗಿದೆ ನೋಡಿ. ಇದು ಕಾಟನಲ್ಲಿ ಬರುತ್ತೆ. ಈ ಥರ ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಇದು ಪಲ್ಲು ಬರುತ್ತೆ. ಬ್ಲೌಸ್ ಪೀಸ್ ಬಂದು ಇದು ಬರುತ್ತೆ. ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಇದು ಫೋಟೋ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ ನೋಡಿ. ಇಲ್ಲಿ ಯಾವ ಥರ ವೇರ್ ಮಾಡಿದ್ದೀರೋ ಅದೇ ಥರ ಬರುತ್ತೆ ಸ್ಯಾರಿ. ಜಸ್ಟು ನಿಮಗೆ 550ಗೆ ಸಿಗ್ತಿದೆ, ಯಾರು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ, ತುಂಬಾ ಚೆನ್ನಾಗಿದೆ ಮಾತ್ರ. ಇದು ಇದರಲ್ಲಿ ಎರಡು ಕಲರ್ ಇದೆ. ಇನ್ನೊಂದು ಕಲರ್ ಬಂದು ಈ ಕಲರ್ ನೋಡಿ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ಥರ ಪ್ಯಾಕಿಂಗಲ್ಲಿ ಬರುತ್ತೆ ನಿಮಗೆ. ಇದು 550 ಆರಾಮಾಗಿ ತೊಗೋಬೋದು. ಇದರಲ್ಲಿ ಎರಡೇ ಕಲರ್ ಇರೋದು ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಇದು ಕಾಟನಲ್ಲಿ ಬರುತ್ತೆ ನೋಡಿ. ಬಾರ್ಡರ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಮಾತ್ರ. ಸ್ಯಾರಿ ಫುಲ್ಲು ನಿಮಗೆ ಜಸ್ಟ್ ಈ ಥರ ತೋರಿಸ್ತೀನಿ. ಇಷ್ಟು ನೀಟಾಗಿ ಮಡ್ಸೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಓಪನ್ ಮಾಡಿ ತೋರಿಸಲ್ಲ ನೋಡಿ. ಜಸ್ಟ್ ಇದು ಬಂದು ಪಲ್ಲು ಬರುತ್ತೆ, ಇದು ಬಂದು ನಿಮಗೆ ಬ್ಲೌಸ್ ಬರುತ್ತೆ. ಬ್ಲೌಸ್ ಪೀಸು ಈ ಥರ ಬಾರ್ಡ್ರ್ ಬಂದು ಫುಲ್ ಪ್ಲೈನ್ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ. ಇದು 550 ಆರಾಮಾಗಿ ತಗೋಬೋದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟ್ ಬಂದು ಇದು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ, ಆರಾಮಾಗಿ ತಗೋಬೋದು ಫ್ರೆಂಡ್ಸ್. ಇದೂ ಜಸ್ಟ್ ನಿಮಗೆ 550ಗೆ ಸಿಗ್ತಾ ಇದೆ. ನಿಮಗೆ ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ಬ್ಲೌಸ್ ಬಂದು ನೋಡಿ, ಇದು ಪಲ್ಲು ಬರುತ್ತೆ ನೋಡಿ ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ ಅಂತ. ಬ್ಲೌಸ್ ಪೀಸ್ ಬಂದು ನೋಡಿ ಈ ಥರ ಪ್ಲೈನ್ ಬಂದು ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ. ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ವೇರಿಂಗಲ್ಲಂತೂ. ಇದು ಅಷ್ಟೇ, ಇದು ಒಂದೇ ಪೀಸ್ ಉಳ್ಕೊಂಡಿರೋದು, 550 ಅಷ್ಟೇ. ನೆಕ್ಸ್ಟ್ ಸ್ಯಾರಿ ಬಂದು ಇದು ಫ್ರೆಂಡ್ಸ್, ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ ನೋಡಿ. ಸ್ಯಾರಿ ಫುಲ್ಲು ಇದೇ ಥರ ಇರುತ್ತೆ ನೋಡಿ. ಇದರಲ್ಲಿ ಬಂದು ನಿಮಗೆ ಎರಡು ಕಲರ್ ಬರುತ್ತೆ ಅಷ್ಟೇ ನೋಡಿ. ಪಲ್ಲು ಬಂದು ಈ ಥರ ಬರುತ್ತೆ. ಬ್ಲೌಸು ರನ್ನಿಂಗ್ ಬ್ಲೌಸು ಇದೇ ಥರ ಇರುತ್ತೆ ಬ್ಲೌಸು. ಇದರಲ್ಲಿ ಎರಡೇ ಕಲರ್ ಇರೋದು, ಇದೊಂದು ಕಲರು ಮತ್ತು ಇದೊಂದು ಕಲರು. ಜಸ್ಟು 550ಗೆ ಸಿಗ್ತಿದೆ, ಆರಾಮಾಗಿ ತಗೋಬೋದು ನೋಡಿ. ಬಾಟಲ್ ಗ್ರೀನ್ಗೆ ಪಿಂಕ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಬಾರ್ಡರ್ ಬಂದು ಬ್ಲೂ ಕಲರ್, 3 ಕಲರ್ ಒಟ್ಟು ಬರೋದು ಇದು. ರನ್ನಿಂಗ್ಗೆ ಬ್ಲೌಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ ಸಾಫ್ಟಾಗಿ. 550.
ನೋಡಿ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ವೇರಿಂಗಲ್ಲಂತೂ. ಸ್ಯಾರಿ ಫುಲ್ಲು ಇದೇ ಥರ ಬರುತ್ತೆ ನೋಡಿ. ಈ ಥರ ಇದು ಪಲ್ಲು, ಈ ಥರ ಕುಚ್ಚು ಕೊಟ್ಟಿದ್ದಾರೆ. ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಇದು 550, ತುಂಬಾ ಚೆನ್ನಾಗಿದೆ. ಇದು 550. ಇದರಲ್ಲಿ ಎರಡು ಕಲರ್ ಇದೆ. ಇದೊಂದು ಕಲರು ನೋಡಿ, ಇದೊಂದು ಕಲರು, ಎರಡು ಕಲರ್ ಬರುತ್ತೆ ನಿಮಗೆ. ಸೆರಗು ಬಂದು ಇದು ಈ ಥರ ಕುಚ್ಚು ಕೊಟ್ಟಿದ್ದಾರೆ. ಸ್ಯಾರಿ ಫುಲ್ಲು ಇದೇ ಥರ ಇರುತ್ತೆ ನೋಡಿ. 550. ನೋಡಿ, ಸ್ಯಾರಿ ಫುಲ್ಲು ಇದು ಅಷ್ಟೇ ಈ ಥರ ಬರುತ್ತೆ. ಇದು ಬ್ಲೌಸ್ ಸಪ್ರೇಟಾಗಿ ಕೊಟ್ಟಿದ್ದಾರೆ ನೋಡಿ, ಇಷ್ಟು ಗ್ರ್ಯಾಂಡಾಗಿದೆ. 550. ನೆಕ್ಸ್ಟ್ ಸ್ಯಾರಿ ಬಂದು ಇದು ಫ್ರೆಂಡ್ಸ್ ನೋಡಿ, ಇದು ಅಷ್ಟೇ ತುಂಬಾ ಸಾಫ್ಟಾಗಿದೆ. ಇದರಲ್ಲಿ ಬಂದು 4 ಕಲರ್ ಸಿಗುತ್ತೆ ನಿಮಗೆ, 3ರಿಂದ 4 ಕಲರ್ ಸಿಗುತ್ತೆ. ಇದೊಂದು ಕಲರು ತುಂಬಾ ಚೆನ್ನಾಗಿದೆ. 550, 550. ತುಂಬಾ ಸಾಫ್ಟಾಗಿದೆ ಇದು ಅಂತೂ ನೋಡಿ. 4 ಕಲರು ಮತ್ತೆ ತೋರಿಸ್ತೀನಿ. ಇವೆರಡು ಕಲರು, ಇದೊಂದು ಕಲರು, ಇದೊಂದು ಕಲರು. 550. ನೆಕ್ಸ್ಟ್ ಸೀರೆ ಬಂದು ಇದು ಫ್ರೆಂಡ್ಸ್, ಜಸ್ಟ್ 550. ಇದು ಬಾರ್ಡರಲ್ಲಿ ಈ ಥರ ಕೊಟ್ಟಿದ್ದಾರೆ ಲೇಸು. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ಫೋಟೋ ತೋರಿಸ್ತೀನಿ ನಿಮಗೆ ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ. ತುಂಬಾ ಸಾಫ್ಟಾಗಿದೆ. 550. ನೆಕ್ಸ್ಟ್ ಬಂದು ಇದು ನೋಡಿ, ಪಿಂಕ್ ಕಲರಲ್ಲಿ ಈ ಥರ ಬಾರ್ಡ್ರ್ ಕೊಟ್ಟಿದ್ದಾರೆ. ಪಲ್ಲು ಬಂದು ಈ ಥರ ಬರುತ್ತೆ. 550 ಫ್ರೆಂಡ್ಸ್. ಇದು ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಸ್ಯಾರಿ ಬಂದು ಇದೊಂದೇ ಪೀಸು ಇರೋದು ಇದರಲ್ಲಿ. ತುಂಬಾ ಸೇಲ್ ಆಯಿತು ಇದು ಈ ಸೀರೆ ಅಂತೂ. ಇದೊಂದೇ ಕಲರು ಎಲ್ಲ ತೊಗೊಬಿಟ್ಟಿದ್ರಲ್ಲ ಅಂದ್ಬಿಟ್ಟು ಇದೊಂದಿದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಸ್ಯಾರಿ ಫುಲ್ಲು ಈ ಥರನೇ ಬರುತ್ತೆ. ಇದು ಬಂದು 550 ಅಷ್ಟೇ, ಜಸ್ಟು ಆರಾಮಾಗಿ ತೊಗೋಬೋದು. ನೆಕ್ಸ್ಟ್ ಸ್ಯಾರಿ ಬಂದು ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಪಿಂಕ್ಗೆ ಬ್ಲೂ ಕಲರ್ ಕಾಂಬಿನೇಷನ್ ಆಗಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ತುಂಬಾ ಸಾಫ್ಟ್ ಆಗಿದೆ. ಮತ್ತು ಜಸ್ಟ್ ನಿಮಗೆ 550ಗೆ ಸಿಗ್ತಿದೆ, ಆರಾಮಾಗಿ ತೊಗೋಬೋದು. ಇದೂ ಅಷ್ಟೇ. ಇದರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಪ್ಲೀಸ್ ವಾಟ್ಸಪ್ ಮಾಡಿ. ಇದಾಗಿತ್ತು ಫ್ರೆಂಡ್ಸ್ ವಿಡಿಯೋ. ನಿಮಗೆ ಇದರಲ್ಲಿ ಯಾವುದಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ವಾಟ್ಸಪ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ತುಂಬ ಜನ ತೊಗೊಳ್ತಾ ಇದ್ದೀರಾ, ತುಂಬಾ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you watching. Okay, bye.